ಸರ್ವೋದಯ ಕರ್ನಾಟಕ ಪಕ್ಷದ ಪುನಶ್ಚೇತನಕ್ಕಾಗಿ ನೀವೆಲ್ಲ ಇಲ್ಲಿ ಸೇರಿದ್ದೀರಿ. ಇದು ತುಂಬ ಸಂತೋಷದ ವಿಚಾರ. ಸರ್ವೋದಯ ಕರ್ನಾಟಕ ಪಕ್ಷ ಯಾವುದೋ ಒಂದು ರಾಜಕೀಯ ಪಕ್ಷವಾಗಿ ಏನೋ ಮಾಡಬೇಕು ಅಂತ ಹುಟ್ಟುಕೊಂಡ ಪಕ್ಷ ಅಲ್ಲ. ಸರ್ವೋದಯ ಕರ್ನಾಟಕ ಪಕ್ಷಕ್ಕೆ ತುಂಬ ದೀರ್ಘವಾದಂಥ ಇತಿಹಾಸ ಇದೆ. ಹಲವಾರು ಜನರ ಕನಸು ಇದು. ಎಚ್.ಎಸ್. ರುದ್ರಪ್ಪನವ್ರಿಗೆ ಆ ಕನಸಿತ್ತು ಎಲ್ಲೋ ಗೊತ್ತಿಲ್ಲ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರಿಗಂತೂ ಆ ಕನಸು ಇತ್ತು. ಆಗಿಂದನೂ 70ರ ದಶಕದ ಪ್ರಾರಂಭದ ದಿನಗಳಿಂದನೂ.